ಸೊ ಬರ್ರಿ, ಇವತ್ತಿನ ವಿಡಿಯೋಕ್ಕೆ ಸುಸ್ವಾಗತ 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 ಎನ್ನುತ್ತಾ ಪೋಸ್ಟರ್ ಮ್ಯಾಗ ಏನ್ ಹಾಕಿದ್ವಿ ನೋಡ್ರಿ. ರಾತ್ರಿ ಹತ್ತು ಗಂಟೆಗೆ ಅಂತ ಅಂದ್ರೆ ಆ ಥರ ಏನಪ್ಪ ಆ ಥರ ವಿಶೇಷ ಅಂದ್ರೆ ಹರಿಕೇರಿ ಜಾತ್ರೆ ಸಂಬಂಧ ಹುಡುಗ ಅರಿಬಿ ತರಕ್ಕೆ ಹೊಂಟದ್ರಿ. ಒಟ್ಟ ಹುಡುಗ ಹೋಗೋಣ ತಕ್ಕೋತ್ರಿ. ಅದಕ್ಕಾಗಿ ಕರೆಕ್ಟ್ ಹತ್ತು ಗಂಟೆಗೆ ಜಾಗ ಬಿಟ್ಟಿದ್ರಿ. ಇಲ್ಲಿ ಬರ್ಲಾಕ ಹತ್ತುವರೆ ಆಗೈತಿ ನೋಡ್ರಿ. ಯಾಕಂದ್ರೆ ರಾತ್ರಿ ಹತ್ತು ಗಂಟೆಗೆ ಜಾಗ ಬಿಟ್ಟಿದ್ರು ಹತ್ತನಿಗೆ ಹೋದಾಗ. ಹತ್ತನಿಗೆ ಬಂದ ಇನ್ನು ಅರಿಬಿ ಚಾಯ್ಸ್ ಮಾಡ್ಬೇಕಾಗಿತ್ತು ರೀ. ಅದಕ್ಕಾಗಿ ಅರಿವಿ ನೋಡತ್ತದ್ರಿ, ಯಾವ ಥರ ಅದಾವು ಯಾವ ಥರ ಇಲ್ಲ ಅಂಬುದ. ಕ್ವಾಲಿಟಿ ಮಾತ್ರ ಮಸ್ತ್ ಬರ್ತಾವ್ರಿ. ಯಾಕಂದ್ರೆ ಇಲ್ಲಿದು ಒಯ್ದಿಗೆ ಎರಡನೇ ಸರ್ತಿ ರೀ ಅರ್ಬಿ ಖತರ್ನಾಕ್ ಬರ್ತಾವ್ರಿ. ಮತ್ತು ರೇಟ್ದಾಗ ಭೀ ನಮಗೆ ಪಸಂದ್ ಬಂದತ್ರಿ. ಯಾಕಂದ್ರೆ ರೇಟ್ದಾಗ ಭೀ ಅಷ್ಟೊಂದು ತುಟ್ಟಿ ಏನಿಲ್ಲ ರೀ, ನಮ್ಮ ಲೆವೆಲ್ದಾಗ ಐತ್ರಿ ಇಲ್ಲಿ ಅರಿಬಿ ಮಾತ್ರ ಖತರ್ನಾಕ್ ಅದಾವು. ನೀವೇನಾದರೂ ತೊಗೊಳಿರೋದ್ರಂದ್ರೆ ಅಂಬೇಡ್ಕರ್ ಸರ್ಕಲ್ ಒಳಗೆ ಪ್ಯಾಟ್ಯಾಗ ಹೋದ್ರಿ, ಅಲ್ಲೇ ಪ್ಯಾಟ್ಯಾಗ ಮುಂದೆ ಐತ್ರಿ ಮ್ಯಾಗ ಅಂಗಡಿ. ಯಾವ ಥರ ಅದಾವು ಅರ್ಬಿ ಯಾವ ಥರ ಇಲ್ಲ ಎಂಬುದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಹಂಗೆ ನಮ್ಮ ವಿಡಿಯೋ ಏನಾದರೂ ಇಷ್ಟ ಆಗತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ಇದೇ ಥರ ಎಲ್ಲಾದರೂ ಹೋದಾಗು ಯಾಕಡ್ರೆ ಹೋದಾಗದ ವಿಡಿಯೋ ಮಾಡಿ ಹಾಕ್ತಾ ಇರ್ತೇನೆ ರೀ ಲಾಗ. ನೋಡ್ತಾ ಇರ್ರಿ ನಮ್ಮ ಚಾನೆಲ್ನ ವಿಡಿಯೋ. ಅರ್ಬಿ ಏನು ಚಾಯ್ಸ್ ಆಗವಲ್ಲ ರೀ, ಅದಕ್ಕೆ ನಾ ಸುಮ್ಮ ಹಂಗೆ ವಿಡಿಯೋ ಮಾಡ್ಕೊತಿಂತೀನಿ ರೀ. ಅಂಗಿ ಕಲರ ಡಿಸೈನ ಮಾತ್ರ ಮಸ್ತ್ ಐತಿ ನೋಡ್ರಿ. ಆಮೇಲೆ ಪ್ಯಾಂಟ್ ಆಗಿರ್ಬೋದು, ಆಮೇಲೆ ಶರ್ಟ್ ಆಗಿರ್ಬೋದು, ಆಮೇಲೆ ಜಾಕೆಟ್ ಆಗಿರ್ಬೋದು, ಎಲ್ಲ ಥರ ಕಲರ್ದ ಮಸ್ತ್ ಐತ್ರಿ ಅಂಗಿವ.
ನನಗೇನು ಗೊತ್ತಿಲ್ಲ.
ನಿಮಗೆ ಯಾವ ಟೈಪ್ ಬೇಕು ಬೇಕಿರಲಿ ಆ ಟೈಪ್ ಸಿಗ್ತಾವ್ರಿ ಇಲ್ಲಿ.
ನಾ ಒಟ್ಟು ಯಾವ್ದಾರ ಹಾಕೊಂಡೆ ಅಂದ್ರೆ ವಾ ವಾ ಅನ್ನೋ ಒಟ್ಟ.
ಡಿಸೈನ್ ಬೇಕಾದ್ರೆ ಡಿಸೈನ್ ಸಿಗ್ತಾವು, ಆಮೇಲೆ ಪ್ಲೇನ್ ಬೇಕಾದ್ರೆ ಪ್ಲೇನ್ ಸಿಗ್ತಾವ್ರಿ ಎಲ್ಲ ಅಂಗಿ.
ಎಟ್ ಮಾತಾಡುವ ಏನು ಅರ್ಬಿ ತೋನೆ ಬೇಡ ಕೇಳು.
ನಿಮ್ಗೆ ಯಾವ ಥರ ಬೇಕಿರಲ್ಲ ಅದ್ರ ಮ್ಯಾಗೆ ಡಿಪೆಂಡ್ ರೀ. ರೇಟ್ದ ಏನು ಮಸ್ತ್ ಐತ್ರಿ. ನಿಮ್ಮ ಒಳ್ಳೇದಕ್ಕೆ ವಿಡಿಯೋ ಮಾಡತ್ತಂದ್ರೆ, ಯಾಕಂದ್ರೆ
ಏ ಹಾಕೋ, ಕೆಳಗೆ ಹಾಕೋ.
ಕೆಲವೊಬ್ಬರಿಗೆ ಅರಿಬಿದ ಬೇಕಾಗಿರ್ತಾವ್ರಿ. ಅರಿಬಿ ಮಾತ್ರ ಮಸ್ತ್ ಕೊಂಡ್ಬೇಕು, ಹಂಗೆ ಕೊಂಡ್ಬೇಕು, ಹಿಂಗೆ ಕೊಂಡ್ಬೇಕು ತಂದ ಅದರ ರೇಟ್ದಾಗ ಸ್ವಲ್ಪ ಕಡಿಮೆ ಇರೋದು ಬೇಕಂತಂದು ಆಸೆ ಇರ್ತೈತೆ ರೀ ಎಲ್ಲರದು.
ಕೆಳಗೆ ಕೆಳಗೆ. ಏ, ಅದನ್ನ ತೋರ್ಸೋದಿಲ್ಲ ಮ್ಯಾಗ.
ಅದಕ್ಕೆ ಈ ಅಂಗಡಿ ಏನೈತಿ ನೋಡ್ರಿ, ಅಥಣಿ ಅಂಬೇಡ್ಕರ್ ಸರ್ಕಲ್ದಿಂದ ಒಳಸ್ ಐತ್ರಿ ಬಾಜಾರ್ದಾಗ.
ಯಾರು ಹೇಳತ್ತಲ್ಲ.
ಮಸ್ತ್ ಕೊಡ್ತಾರೆ ರೀ ಅರ್ವಿ ಮಾತ್ರ. ಅಥಣಿ ನೋಡ್ರಿ ರಾತ್ರಿ ಹತ್ತುವರೆಗೆ ಯಾವ ಥರ ಐತೆ ಎಂಬುದು. ಅಲ್ಲಿಗೊಂದು ಇಲ್ಲಿಗೊಂದು ಜನ ಓಡಾಡ್ತಾರೆ ರೀ. ಅದರ ಅಥಣಿ ಮಾತ್ರ ರಾತ್ರಿ ಬತ್ತಂತಕ ಸುಕ್ಕಟ ಬಜಾರ್ದಾಗ ಜನ ಇದ್ದೇ ಇರ್ತಾರೆ ರೀ. ಒಂದು ಸ್ವಲ್ಪ ನೋಡ್ಲಕ್ಕೆ ಮಾತ್ರ ಭಾರಿ ಐತ್ರಿ ಪ್ಲೇಸ. ಹಂಗೆ ಕಾಣಲತ್ರಿ ಒಟ್ಟು ಕತ್ಲ್ಯಾಗ ನೋಡ್ರಿ ಯಾವ ಥರ ಕಾಣ್ಲತ್ತ ಎಂಬುದು ಕಮೆಂಟ್ ಮುಖಾಂತರ ತಿಳಿಸ್ರಿ.
ಇಟ್ಟೆಲ್ಲ ವೀಡಿಯೋ ಮಾಡ್ರು ಏನೋ ಅರ್ಬಿ ಚಾಯ್ಸ್ ಮಾಡೋದಾಗಿಲ್ಲ ರೀ. ಈಗ ಚಾಯ್ಸ್ ಮಾಡ್ಕೊಂಡು ಹಾಕೋದ ತೆಗೆದ ಮಾಡತ್ತಾನ ರೀ ಅರ್ಬಿ ಮೇಯಾಗ. ಇಲ್ಲಿ ಏನೇನು ಬೇಕಲ್ಲ ಎಲ್ಲ ಸಿಗ್ತಾವೆ ನೋಡ್ರಿ. ಅರ್ಬಿ ಯಾವ ಥರ ಬೇಕು ಯಾವ ಥರ ಇಲ್ಲ ಅಂಬುದು. ಹುಡುಗ ನೋಡ್ರಿ ಯಾವ ಥರ ಬಾಡಿ ತೋರ್ಸ್ಲಾತಾನ ಅಂತಂದು. ಅಂತೂ ಅಂತೂ ಕೊನೆಗೆ ಒಂದು ಸಟ್ಟ ಪಸಂದ್ ಮಾಡಿದ್ರಿ. ಇನ್ನು ಈ ಥರ ರೇಟ್ ಅದ ಮಾತಾಡ್ನೋರಿ. ಹಿಂದೆ ಡುಮ್ನ್ಯಾಗದ ಚಿತ್ರ ಬಾ ಬರೀ ಇದಾವ್ರಿ ಅಂಗಿ. ಅಂಗಿ ಮಾತ್ರ ಮಸ್ತ್ ಕೂತತ್ರಿ ಪ್ಯಾಂಟ್ ಅಂಗಿ. ಇದು ಎರಡನೇ ಸಲ ಬರೋದು ರೀ ನಾವು ಇಲ್ಲಿ. ನಾವು ಪಸಂದ್ ಆಗೈತೆ ಅನ್ನಟನಿ ಈ ಅಂಗಡಿಗೆ ಬರ್ತೀವಿ ರೀ. ನಿಮಗೂ ಏನಾದರೂ ಇಷ್ಟ ಅಲ್ಲತ್ತಿದ್ರೆ ಈ ಅಂಗಡಿಗೆ ಬರ್ರಿ. ರೇಟ್ ಅದ ಎಲ್ಲ ಪಸಂದ ಆಗಂಗೆ ಕೊಡ್ತಾರೆ ರೀ. ರೇಟ್ ಅದೆಲ್ಲ ಚಲೋ ಐತ್ರಿ. ಅರ್ಬಿ ಕ್ವಾಲಿಟಿ ಮಾತ್ರ ಖತರ್ನಾಕ್ ಐತ್ರಿ. ಅವು ಏನು ಕಾಣತ್ತಾವ ನೋಡ್ರಿ, ಅವು ಒಂದು ಸೆಪ್ರೇಟ್ ಅಂಗಿರವೆಲ್ಲ ಒಂದೊಂದು ಈ ಥರ ಮೂರು ಮೂರು ಅಂಗಿ ಇದಾವೆ ರೀ. ಹುಡುಗನ್ ನೋಡ್ರಿ ಹಿಂದೆ ಹೆಂಗೆ ಐತ್ರಿ ಅಂಗಿ ಡಿಸೈನ್ ಬರೀ. ಸುಮ್ಮನೆ ಹಂಗೆ ಕಾನ್ಸ ಮಾಡ್ಬೇಕು ನಿಂತು ನೋಡ್ರಿ. ಹಂಗೆ ಮತ್ತೆ ಜಾಕೆಟ್ ಒಂದು ತೊಗೊಳವಿದ್ರಿ ಜಾಕೆಟ್ ತೊಗೊಲತ್ತಾನ ರೀ. ಜಾಕೆಟ್ ಎಷ್ಟಪ್ಪ ಅಂತಂದ್ರೆ ರೇಟ್ ಅಂದ್ರೆ ಅಂದ್ರೆ ಜಾಕೆಟ್ ರೇಟ್ ಬಂದು ಐದುನೂರು ರೂಪಾಯಿ ತ ಹೇಳ್ಯಾರ ರೀ. ಜಾಕೆಟ್ ಮಾತ್ರ ಖತರ್ನಾಕ್ ಐತ್ರಿ. ಅದ್ರ ಐದುನೂರು ರೂಪಾಯಿ ಅಂದ್ರೆ ಭಾಳ ತುಟ್ಟಿ ಆತು ರೀ ಜಾಕೆಟ್ಗೆ. ರೇಟ್ ಏನೋ ಏನು ಮಾತಾಡಿಲ್ಲ, ರೇಟ್ ಮಾತಾಡ್ನೂರಿ. ಹೆಂಗೆ ಏನಂಬುದು ರೇಟ ತಿಳಿಸ್ತೇನೆ ರೀ. ಹಂಗೆ ಯಾವ್ದಾರ ವಿಡಿಯೋ ಇದ್ರೆ ಅಪ್ಡೇಟ್ ಕೊಡ್ತಾ ಇರ್ತೇನೆ ರೀ. ಎಲ್ಲಾರ ಹೋಗಿ ಹೋಗೋದಾಗಲಿ, ಆಮೇಲೆ ಏನಾರೇ ಸುದ್ದಿ ಆಗಲಿ, ಯಾವ ಥರ ಆಗಲಿ ವಿಡಿಯೋ ಮಾಡ್ತಾ ಇರ್ತೇನೆ ರೀ. ನೋಡ್ತಾ ಇರ್ರಿ. ಹಂಗೆ ಹಂಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ತೀವ್ರಿ ನಮಗೆ. ನಿಮ್ಮ ಅನಿಸಿಕೆ ಏನಂಬುದು ಕಮೆಂಟ್ ಮುಖಾಂತರ ತಿಳಿಸ್ತೀವ್ರಿ ನಿಮ್ಗೆ ನಮಗೆ. ಅಲ್ಲೇ ಕಮೆಂಟ್ ಬಾಕ್ಸ್ ಖುಲ್ಲಾನ ಐತ್ರಿ, ಚಾಲು ಮಾಡ್ರಿ ಥರ ಗಾಮಡಿ ಕಮೆಂಟ್ ಮಾಡಾಕ್ರಿ. ನಿಮ್ಮ ಮನಸ್ಸಿಗೆ ಏನು ಅನ್ಸುತ್ತಲ್ಲ ರೀ ಅದನ್ನು ಕಮೆಂಟ್ ಮಾಡಿರಿ. ಎಲ್ಲಾರು ತಪ್ಪಿದ್ರೆ ಹೇಳ್ರಿ, ತಿದ್ಕೊಳಕ್ಕೆ ಟ್ರೈ ಮಾಡ್ತೇನೆ ರೀ. ಭಾಳ ದಿವಸ ತಲತ್ತಾನ ರೀ, ಪ್ರತಿಯೊಂದು ವೀಡಿಯೋದಾಗ ಅಲತ್ತಾನ ರೀ. ಏನಾರ ತಪ್ಪಿದ್ದರೆ ಹೇಳ್ರಿ ಅಂತಂದು ತಿದ್ಕೊಳಕ್ಕೆ ಟ್ರೈ ಮಾಡ್ತಾನೆ ರೀ. ಸೊ ಕೊನೆಗೂ ಹುಡುಗೆಲ್ಲ ಅರಿಬಿ ಪಿರ್ಬಿ ತೊಗೊಂಡು ಇಲ್ಲಿ ತೆಳಗೆ ಬಂದದ್ರಿ. ಏನೋ ಶೆಟ್ರ್ ತೊಗೊಳಂತ ರೀ ಮನ್ಯಾಗ. ಮನ್ಯಾನವ್ರಿಗೆ ಯಾರಿಗೆ ಬೇಕೇ ಆಯ್ತೈತೆ ರೀ ಶೆಟ್ರ್, ಅದಕ್ಕೆ ಶೆಟ್ರ್ ತೊಗೊಬೇಕು ಒಂದು ತಳಗಿನ ಸೈಡ್ ರೀ. ಆ ಅಂಗಡಿ ಆಚೆ ಕಡೆ ಸೈಡ್ ಮ್ಯಾಗ ಐತ್ರಿ, ಇಲ್ಲಿ ತಳಗಿನ ಸೈಡ್ ನೋಡ್ರಿ ಅದು ಮುಂದೆ ಪ್ಯಾಟ್ಯಾಗ. ಹತ್ತುವರೆಗೆ ರೀ ಅದು ಕರೆಕ್ಟ್ ಸರಿಯಾಗಿ ಹತ್ತುವರೆಗೆ ರೀ ನೋಡ್ರಿ ಅಥಣಿ ಬಾಜಾರ್ದಾಗ ಹೆಂಗೈತಿ ಹೆಂಗಿಲ್ಲ ಅಂಬುದು ನೋಡ್ರಿ ಅಥಣಿ. ಈಗ ಮಾತ್ರ ಅಥಣಿ ಮಾತ್ರ ಭಾ ಭಾರಿ ಕಾಣತ್ತೀರಿ ನಮ್ಮ ಕಣ್ಣಿಗೆ. ಯಾಕೆ ಅನ್ನೋರು ಗೊತ್ತ್ರಿ ಈಗ ಸದ್ಯದಾಗ ಅಂದ್ರೆ ಯಾವ ರೀತಿ ಕಾಣ್ಲಾಯ್ತು ಅಂಬುದು ನೀವು ನೋಡ್ಬೋದು ರೀ. ಇಲ್ಲಿ ವಿಡಿಯೋನೂ ಐತ್ರಿ, ಭಾರಿ ಐತಿ ಬಿಡ್ರಿ. ಆ ಕಡೆ ನೋಡ್ರಿ ಅದು ಅಂಬೇಡ್ಕರ್ ಸರ್ಕಲ್ ಆ ಕಡೆ ಮ್ಯಾಗ.
ಸೊ ತೊಗೊಂಡ್ರಿ ಶೆಟ್ರ ಮತ್ತು ಕೈಗೆ ಹಾಕೊಳ್ಳೋ ತೊಲದನ್ರಿ. ಬ್ಯಾಡ ಅಂದ್ರೆ ಕೇವಲ ರೀ. ಅರ್ಬಿ ತರ್ಲಕ್ಕೆ ಬಂದ ಕೈಗೆ ಹಾಕೊಳ್ಳುವ ತಲೆಗೆ ಹಾಕೊಳ್ಳೋ ಟೋಪಿ ಬರೀ ಇದನ್ನು ತೋಲತ್ತಾನ ರೀ. ಇನ್ನು ಏನು ಹೇಳೋದು ಮುಗ್ದತ್ರಿ ಇವ್ನ ಮುಂದೆ. ರೊಕ್ಕ ರೀ ಕಿಶ್ಯಾಗ ಹದಿನೈದು ನೂರು ಹದಿನೈದು ನೂರು ರೂಪಾಯಿ ಅದಾವ್ರಿ, ಅದ್ರಾಗೆಲ್ಲ ಕುಂಟ್ಲತ್ತಾನ ರೀ. ಅಂತೂ ಇಂತೂ ಕೈಗೆ ಹಾಕ್ಕೊಳ್ಳುವ ಟೋಪಿ ಎಲ್ಲ ತೊಗೊಂಡ್ರಿ, ತಲೆ ಹಾಕ್ಕೊಳ್ಳುವ. ಅವ್ರ ಮನ್ಯಾಗ ಅವ್ರ ತಮ್ಮಗೊಂದು ಅವಂಗೊಂದು ತೊಗೊಂಡಿದ್ರು ಎರಡು. ಸುಮ್ಮ ಇರಲಿ ಬಾ ತಂದು ನನಗೊಂದು ಕೊಟ್ಟಿದ್ರು ಹಾಕೊಲಕ್ಕ, ಮನೆ ತಕ ಥಂಡಿ ಆತಂದ. ನೋಡ್ರಿ ಕೈ ಹಾಕೊಳ್ಳೋ ಎಂಥವು ತೊಗೊಂಡ ನಂಬುದು. ಎಲ್ಲ ರೊಕ್ಕ ತಕ್ಕದ್ರಿ, ನಾವೇನು ರೀ ಬಡವ್ರಿ. ಅಲ್ಲಿ ಏನು ಮಾತಾಡತ್ತದಲ್ಲ ಅದು ವಿಡಿಯೋ ಅವಾಜ್ ಯಾಕೆ ಕಟ್ ಮಾಡಿದ್ವು ಅಂತಂದು ಹೇಳ್ತಾನೆ ರೀ. ಯಾಕಂದ್ರೆ ಬೇಜಾರಾಗಬ್ಯಾಡ್ರಿ. ಅಲ್ಲಿ ಏನೋ ಮಾತಾಡೋಕೆ ಹೋಗಿ ಏನರ ಒಂದೊಂದು ಮಾತಾಡತ್ತಿರೋದು, ಅದಕ್ಕಾಗಿ ಹಿಂದಿನ ಸೈಡ ಅವಾಜ ಮಾಡೇನಿ ರೀ ಎಡಿಟಿಂಗ. ಸೊ ತೋರಿಸ್ತೇನೆ ರೀ ಏನೋ ಏನೇನು ಅಂಬುದು ಐತಿ, ಏನೋ ಏನೇನೆಲ್ಲ ಏನೇನು ಮಾಡ್ತೀವಿ ಏನೇನಿಲ್ಲ ಅಂತಂದು ಹೊಳ್ಳಿ ಹೋಗೋವರ್ಗೆ ತೋರಿಸ್ತೇನೆ ರೀ. ಹಂಗೆ ವಿಡಿಯೋ ನೋಡಿರಿ, ಬೇಜಾರು ಅನ್ಕೋಬ್ಯಾಡ್ರಿ, ವಿಡಿಯೋ ದಂಡಿತ್ಕ ನೋಡಿರಿ. ಹೆಂಗೆ ಕಾಣತ್ತೆ ನೋಡ್ರಿ ಅಥಣಿ, ಯಾವ ಟೈಪ್ ಐತಿ ಯಾವ ಟೈಪ್ ಇಲ್ಲ ಒಳಗೆ ಬಜಾರ್ದಾಗ. ಹತ್ತುವರೆಗೆ ಬಂದದ್ರಿ ತಲೆ ಕೆಟ್ಟ. ಈಗ ಅಂದ್ರೆ ಅಲ್ಲಿ ಮನ್ಯಾಂದ ಹತ್ತು ಗಂಟೆಗೆ ಜಾಗ ಬಿಟ್ಟದ್ರಿ ಹನುಮಪುರದಂದ. ಇಲ್ಲಿ ಹತ್ನ್ಯಾಗ ಹತ್ತುವರೆಗೆ ಅದು ರೀ. ಈಗ ಇನ್ನೆಲ್ಲ ಚಾಯ್ಸ್ ಮಾಡ್ಕೊಂಡು ಏನೋ ಎಂಟು ಗಂಟೆಗೆ ಹೋಗೋದಾದತ್ತೆ ಅಂಬುದು ಏನು ಸಮಸ್ಯೆ ಆತ್ರಿ ನಮಗೂ. ಈಗ ಎಲ್ಲಿ ಹೊಂಟದು ಅಂದ್ರಪ್ಪ ಜಾಕೆಟ್ ಸಿಕ್ಕಿಲ್ಲ ರೀ ಅದು ಏನೋ ಅವ್ರ ತಮ್ಮಾಗ. ಇವಂಕಿ ಎರಡು ವರ್ಷ ಸಣ್ಣವದನ್ರಿ, ಅದಕ್ಕೆ ಜಾಕೆಟ್ ಸಿಕ್ಕಿಲ್ಲ. ಅದಕ್ಕೆ ಮತ್ತೆ ಬೇರೆ ಒಂದು ಅಂಗಡಿ ಬಂದದ ರೀ. ಅವ್ನ ಸೈಜ್ ಏನು ಸಿಗ್ಲಕ್ಕಿಲ್ಲ ರೀ, ಎಲ್ ಸೈಜ ಸಿಗೋಲ್ಲ ರೀ ಸಣ್ಣತ್ರೊಳಗೆ. ಅದಕ್ಕಾಗಿ ಭಾಳ ಗೊತ್ತಾದ ಹತ್ತಿರ ನಾವು ಹುಡ್ಕ್ಯಾಡಿ ಹುಡ್ಕ್ಯಾಡಿ. ಸೊ ಕೊನೆಗೆ ಇಲ್ಲೊಬ್ಬರು ಹೇಳ್ರಿ, ಇಲ್ಲೊಂದು ಅಂಗಡಿ ಐತಿ ಹೋರಿ ತಂದ. ಈ ಅಂಗಡಿಯಾಗ ಬಂದದ ರೀ. ಇನ್ನೇನು ಮಾಡತೈತಿ ಎಂಬುದು ಗೊತ್ತಿಲ್ಲ ರೀ. ಬರ್ರಿ ಹಂಗಾದ್ರೆ ಒಳಗೆ ಹೋಗೋಣ ಅಂಗಡಿಯಾಗ. ನೋಡ್ರಿ ಸ್ಟಾರ್ಟಿಂಗ್ಕ ಯಾವ ಥರ ಕಾಣ್ಲತ್ತಿ ಎಂಬುದು ಅರಿವಿದ. ಇಲ್ಲಿ ತೆಗ್ಸಿದ್ರಿ ಐತಿ ತಯಾರಿ ಜಾಕೆಟ ನೋಡ್ರಿ, ಜಾಕೆಟ್ ಅದ ತೋರಿಸ್ತಾರ್ರಿ. ಜಾಕೆಟ್ ಪಸಂದ್ ಮಾಡ್ಕೊಂಡ ಎಲ್ಲ ಹೋಗೋಣ್ರಿ. ಸೊ ಏನು ಸರಿಯಾಗಿ ನೀಟಾಗಿ ಪ್ಯಾಕ್ ಮಾಡಿ ಇಟ್ಟಾರ ನೋಡ್ರಿ. ಯಾಕಂದ್ರೆ ನಮಗೆ ಇಷ್ಟ ಆಗ್ಬೇಕ್ರಲ್ಲ, ಬಂದ ಗಿರಾಕಿಗಳಿಗೆ ಇಷ್ಟ ಆಗ್ಬೇಕಂತಂದು ಹಂಗೆ ಮಾಡ್ತಾರೆ ರೀ ಅವ್ರು. ಕಮ್ಮಿ ರೇಟ್ ಸಿಕ್ಕಾಪಟ್ಟೆ ರೇಟ್ ಹೇಳೋದ ಏನು ಮಾಡೋದ್ರಿ, ತೊಗೋಬೇಕ್ರಿ. ಯಾಕೋ ನಾಯಿ ಒಂದು ಭಾಳ ನೋಡತ್ತೈತೆ, ಅದಕ್ಕಾಗಿ ಜೂಮ್ ಹಾಕಿ ವಿಡಿಯೋ ಮಾಡೇನಿ ನೋಡ್ರಿ. ಆ ನಾಯಿ ನೋಡ್ರಿ ನಂದು ತಲೆ ಕೆಟ್ಟತ್ರಿ. ಅಂತೂ ಇಂತೂ ಎಲ್ಲ ಮುಗೀತ್ರಿ. ಇದೆ ದ್ವಾಸೆ ತಿನ್ಲಕ್ಕೆ ಬಂದದ ನೋಡ್ರಿ. ಏನೇನು ಹಾಕ್ಲತ್ತಾನೋ ಏನೇನಿಲ್ಲ ಏನು ಸಮಸ್ಯೆ ಆತ್ರಿ. ಖರೇ ಮಸ್ತ್ ಮಾಡತ್ತಾನ ರೀ. ಅವ ಮಾಡೋದು ನೋಡಿ ನಮಗೆ ಬಾಯಿ ನೀರು ಬಿಡ್ತಿರ ಒಮ್ಮೆ. ಟೇಸ್ಟ್ ಹೆಂಗೈತಿ ಹೆಂಗಿಲ್ಲ ಅಂಬುದು ಏನು ಗೊತ್ತಿಲ್ಲ ರೀ.
ಒಟ್ಟು ತಡ್ಕೊಳಕ್ಕಾಗೋತ್ರಿ, ಟೈಮ್ ರೀ ಆಲತ್ತಿತ್ತು. ಈಗೇನು ದಾಸಿ ತಿಲ್ಲತ್ತದ್ರಿ ರೀ. ಇಲ್ಲಿ ಕರೆಕ್ಟ್ ಹನ್ನೊಂದು ಗಂಟೆ ಆಗೈತೆ ರೀ ದಾಸಿ ತಿಲ್ಲತ್ತದು. ದಾಸಿ ತಿಂದ ಕಶಿಂದ ಮತ್ತೆ ಏನೈತಿ ಏನಿಲ್ಲ ಅಂಬುದ ಮತ್ತೆ ತೋರಿಸ್ತೇನೆ ರೀ. ಆಮೇಲೆ ಮನೆಗೆ ಹೋಗೋದ ಅದನ್ನೆಲ್ಲ ತೋರಿಸ್ತೇನೆ ರೀ. ನಮ್ಮ ಊರು ಹತ್ತಿಕ ತೋರಿಸ್ತೇನೆ ರೀ, ಮುಂದೇನು ತೋರ್ಸಲ್ಲ ರೀ.
ಅದಕ್ಕೆ ಖತರ್ನಾಕ್.
ಗಾಡಿಗೆ ಬೇರೆ ಪೆಟ್ರೋಲ್ ಹಾಕೋದೈತೆ ರೀ. ಇನ್ನೂ ಪೆಟ್ರೋಲ್ ಹಾಕೊಂಡಿಲ್ಲ, ರೊಕ್ಕ ಬೇರೆ ಕಮ್ಮಿ ಬಿದ್ದಾವು.
ಹೆಚ್ಚಿಟ್ರು ವಾಚಿಂಗ್ ಅವರೇ ಬರುತ್ತೆ.
ಸೊ ದೋಸೆ ತಿಂದ ಹೋಗೋಣ್ರಿ. ದೋಸೆ ದೋಸೆ ಮಾತ್ರ ಮಸ್ತ್ ಮಾಡ್ತಾರೆ ನೋಡ್ರಪ್ಪ. ಸೊ ಯಾರೇ ದೋಸೆ ತಿನ್ನೋ ಆಸೆಗಿತ್ತಂದ್ರೆ ಚಲೋ ಬೇಕಾದ್ರೆ ಅಥಣಿಗೆ ಬರ್ರಿ. ಅಥಣಿಯಾಗ ಅಂಬೇಡ್ಕರ್ ಸರ್ಕಲ್ದಿಂದ ಒಳಗೆ ಬಾಜಾರ್ದಾಗ ಐತಿ ನೋಡ್ರಿ. ಇಲ್ಲಿ ಸೈಡ ಒಂದು ದೊಡ್ಡದು ಬ್ಯಾಗ ಮತ್ತು ಜಾಕೆಟ್ ಅದು ಸಿಗ್ತಾವ್ರ. ಅಂಗಡಿ ಮುಂದಿನ ಸೈಡೇ ಐತಿ ನೋಡ್ರಿ. ಇಲ್ಲಿ ಅಕ್ಷರಮ ಎಲ್ಲ ಥರ ಮಾರ್ತಾರೆ ರೀ. ಪಾಂಡು ಕುಲಕರ್ಣಿ ದವಾಖಾನಿಂದ ಒಂದು ತೀನ್ಶೆ ಮೀಟ್ರ್ ಆಗ್ಬೋದು ರೀ. ಸೊ ಈಗ ಹೊಂಟು ನೋಡ್ರಿ ಈ ಕಡೆ. ಈ ಕಡೆ ಅಂದ್ರೆ ಎಲ್ಲಪ್ಪ ಅಂದ್ರೆ ನಮ್ಮ ಊರ ಹಾದಿಗೆ ಹೊಂಟು ರೀ. ಹ್ಞೂ ರೀ, ಹಂಗೆ ಸಾಕಾತ್ರಲ್ಲ, ಟೈಮ್ ಹನ್ನೊಂದುವರೆ ಆತು ರೀ. ತಿರುಗಾಡಿ ತಿರುಗಾಡಿ ಸಾಕಾತು. ಇನ್ನು ಇಲ್ಲೇ ಇದ್ರೆ ಮತ್ತೆ ಏನೇನು ತೋತಾನ ಅಂಬುದು ಸಮಸ್ಯೆ ಆತ್ರಿ ಇವ. ಒಟ್ಟು ಬಿಡುವಲ್ಲ, ಈಗ ಏನೇನು ಕಾಣ್ತಾವ ಎಲ್ಲ ತೊಕೋತ ನಡ್ದಾನು. ಅದಕ್ಕೆ ಹೊಂಟದ ನೋಡ್ರಿ. ನೋಡ್ರಿ ಯಾವ ಥರ ಐತಿ ಹಿಂದೆ ಅಥಣಿ ಎಂಬುದು. ರಾತ್ರಿ ಆಲ್ಮೋಸ್ಟ್ ಗಾಡಿ ಕಮ್ಮಿ ರೀ. ಹರಕೇರಿಗೆ ಹೋಗೋರೆಲ್ಲ ಹಂಗೆ ನಡ್ಕೊತ ಹೊಂಟಾರ್ರಿ. ನಮ್ಮ ಊರನವ್ ನಮ್ಮ ಊರನ ಕಡೆದ ನಮ್ಮ ಊರನವ್ರದ್ದು ಎಲ್ಲ ಹರಕೇರಿ ನಡ್ಕೊತ ಹೊಂಟಾರ್ರಿ. ಅವರಿಗೆಲ್ಲ ಭೇಟಿ ಆದವು ರೀ. ಹೋಗೋ ಹೊತ್ತಿಗೆ ಭೇಟಿ ಆಗಿದ್ವು ರೀ. ಸೊ ಹೋಗಿ ಹೊಳ್ಳಿ ಹೊಂಟಿವಿ ನೋಡ್ರಿ. ಇದು ನೋಡ್ರಿ ಗಣಪತಿ ಗುಡಿದಿಂದ ಈ ಕಡೆ ಮಿರಜ್ ಹಾದಿ ರೀ ಇದು. ಖತರ್ನಾಕ್ ಐತ್ರಿ ಹಾದಿ ಮಾಡಿ. ರಾತ್ರಿ ಅದ ನೋಡ್ರಿ ಮಾತ್ರ ಖತರ್ನಾಕ್ ಕಾಣಲಾತ್ರಿ. ಲೈಟಿಂಗ್ ಯಾವ ಥರ ಐತಿ ಯಾವ ಥರ ಇಲ್ಲ ಅಂಬುದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಭಾರಿ ಐತ್ರಿ, ನಮಗೆ ಮಾತ್ರ ಭಾರಿ ಕಾಣ್ತಿ ನೋಡ್ರಪ್ಪ. ರಾತ್ರಿ ನೋಡ್ಲಕ್ಕ ಮಾತ್ರ ಭಾರಿ ಐತ್ರಿ, ಸುಳ್ಳು ಯಾಕೆ ಹೋದ್ರಿ. ಸೊ ಅಂತೂ ಇಂತೂ ಬಂದ್ರು ಹಂಗೆ ಬಂದಿದ್ದು ಹಂಗೆ ಮರ್ತಿದ್ದು, ಆದ್ರೆ ಮತ್ತೆ ನೆನಪು ಮಾಡಿದ್ರಿ ಇವ. ನೆನಪು ಮಾಡಟ್ಟೆ. ಅದಕ್ಕಾಗಿ ಇದಕ್ಕೆ ಹೋದ್ರಿ ಪೆಟ್ರೋಲ್ ಪಂಪಿಗೆ. ಪೆಟ್ರೋಲ್ ಹಾಕೋಬೇಕ್ರಲ್ಲ ಗಾಡಿಗೆ, ಮನೆಗೆ ಒಯ್ದು ಅದರ್ಲೆ ನಮ್ಮ ಮನೆ ಇಬ್ರು. ಅದಕ್ಕೆ ಪೆಟ್ರೋಲ್ ಪೆಟ್ರೋಲ್ ಪಂಪ್ದಾಗ ಬಂದದ ರೀ. ಕರೆಕ್ಟ್ ಹನ್ನೆರಡು ಗಂಟೆ ಆಗೈತೆ ರೀ ಪೆಟ್ರೋಲ್ ಪಂಪ್ದಾಗ ಬಂದದ್ದು. ಅವ್ನು ಕಾಕ ನಿದ್ದೆಗನಾಗ ಎದ್ದ ಬಿಡ್ಲತ್ತಾನ ರೀ ಎಣ್ಣೆ ಹಾಕ್ಕೊಂಡ. ಆದ್ರೆ ಅತ್ನ ಹಂಗೆ ಸಣ್ಣ ಮಂದಿ ಐತಿ ನೋಡ್ರಿ ಹಾಲಿನ ಗುಳಿಗೆ ಅರ್ಧ ಹನ್ನೆರಡು ಗಂಟೆಗೆ ರೀ. ಎಲ್ಲ ಆತ್ರಿ ನೋಡ್ರಿ. ಇದೇ ಪೆಟ್ರೋಲ್ ಪಂಪ ನಮ್ಮ ಹನುಮಪುರ ರೋಡಿಗೆ ಐತಿ ನೋಡ್ರಿ. ಈಚೆ ಕಡೆ ಸೈ ಅಚ್ಚ ಅಚ್ಚಿಗೆ ಸೈಡ್ ಐತಿ ನೋಡ್ರಿ. ಸೊ ನಮಸ್ಕಾರ ರೀ, ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ್ರಿ.